ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ಹಾಗೂ ಬೆಳಗಿನ ಶುಭೋದಯ. Good morning. I Sarita cooks and ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ನಾನು ಮನೆಯಲ್ಲಿ ನೋಡಿ ನೊಚ್ಚಿ ಅಂತ ಹೇಳ್ತೀವಿ ನಾವು ಮಂಗಳೂರು ಕಾಸರಗೋಡು ಭಾಗದಲ್ಲಿ ಇದನ್ನು ನೊಚ್ಚಿ ಅಂತ ಹೇಳ್ತೀವಿ. ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನಾನು ಇವತ್ತು ಮಾಡುವಾಗ ತೋರಿಸಿಲ್ಲ, ಸ್ವಲ್ಪ ಎಲ್ಲರಿಗೂ ಬೇಗ ಬೇಗನೆ ಹೋಗಲಿಕ್ಕಿತ್ತು. ಇವಾಗ ನಾನೇನು ಮಾಡಿದೆ, ಸ್ವಲ್ಪ ಒಂದು ಐದೇ ಐದು ನಿಮಿಷ ನಾವು ಮಾಮೂಲಿ ಅನ್ನದ ಅಕ್ಕಿ, ಯಾವ ಅಕ್ಕಿನೂ ಕೂಡ ಯೂಸ್ ಮಾಡ್ಬೋದು. ಐದೇ ನಿಮಿಷ, ಜಾಸ್ತಿ ನೆನೆ ಹಾಕಬಾರ್ದು. ನೆನೆ ಹಾಕಿದೆ. ಆಮೇಲೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಕಾಳು ಇದೆಲ್ಲ ಹಾಕಿ ಫ್ರೈ ಮಾಡಿದೆ. ಫ್ರೈ ಮಾಡಿ ಕರಿಬೇವು ಸೊಪ್ಪು, ಒಣಮೆಣಸಿನಕಾಯಿ ಹಾಕಿ, ಆಮೇಲೆ ಈರುಳ್ಳಿ ಒಂದು ಮೂರು ಹಸಿಮೆಣಸಿನಕಾಯಿ ಹಾಕಿ, ನಾನು ಒಂದು ಲೋಟ ಅಕ್ಕಿಗೆ ಕರೆಕ್ಟ್ ಎರಡು ಲೋಟ ನೀರು ತಗೊಂಡಿದ್ದೀನಿ. ಇದು ಹೈ ಫ್ಲೇಮಲ್ಲಿಟ್ಟು ನಾವೆಲ್ಲ ಮಾಡಿ ಮತ್ತು ತುಂಬ ಸಿಮ್ಮಲ್ಲಿಟ್ಟು ನಾವು ಬೇಯಿಸೋದು. ಆಮೇಲೆ ನಾನು ಎರಡು ಲೋಟ ನೀರು ಹಾಕಿದೆ. ನೀರು ಹಾಕಿ ಕುದಿಸಿ, ಕುದಿಯುವಾಗ ನಾನು ಈ ನೆನೆಸಿಟ್ಟ ಅಕ್ಕಿನ ಹಾಕಿ ಉಪ್ಪು ಹಾಕಿದೆ. ಉಪ್ಪು ಹಾಕಿ ಇದನ್ನು ಮುಚ್ಚಿಟ್ಟೆ. ಇದು ಅರ್ಧ ಬೇಯುವಾಗ ಒಂದು ಕಪ್ ತೆಂಗಿನ ತುರಿ ಹಾಕಿ ಕರೆಕ್ಟ್ ಇದರ ನೀರು ಬತ್ತುವಾಗ ಈ ನಮ್ಮ ನುಚ್ಚಿ ಇವತ್ತು ರೆಡಿಯಾಗಿದೆ. ಇದಕ್ಕೆ ಬೇಕಂದರೆ ಗೋಡಂಬಿ, ಆಮೇಲೆ ದ್ರಾಕ್ಷಿನೂ ಹಾಕ್ಬೋದು, ಬಾದಾಮಿ ಏನು ಬೇಕಾದರೂ ಹಾಕ್ಬೋದು. ಇದು ಇದ್ದ ವಿದೌಟ್ ತರಕಾರಿದು ನುಚ್ಚಿಂತಲೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನ ತುರಿ ಒಂದು ಕಪ್ ಹಾಕಿದ್ದೀನಿ ಮಾತ್ರ, ಸಣ್ಣ ಕಪ್ಪಲ್ಲಿ. ಅಕ್ಕಿಯ ಒಂದು ಗ್ಲಾಸ್ ಅಕ್ಕಿ ತಗೊಂಡ್ರೆ ಅದರ ಅರ್ಧ ಭಾಗ ನಾನು ತೆಂಗಿನ ತುರಿ ನಾನು ಹಾಕಿದ್ದೀನಿ. ತೆಂಗಿನ ತುರಿ ಇದು ಬೇಯಬೇಕು. ನಾವು ಬೆಳಗ್ಗೆ ತಿನ್ನುವಾಗ ಇದು ಬೇಂದಿಲ್ಲ ಅಂದರೂ ಪರವಾಗಿಲ್ಲ, ಇದು ಬಾಕ್ಸಿಗೆ ಹಾಕೋದ್ರಿಂದ, ಲಂಚ್ ಬಾಕ್ಸಿಗೆ ಹಾಕೋದಲ್ವ, ತೆಂಗಿನ ತುರಿ ಬೇಗ ಕೆಟ್ಟು ಹೋಗುತ್ತೆ. ನೀವು ಲಂಚ್ ಬಾಕ್ಸಿಗೆಲ್ಲ ಹಾಕುವಾಗಿದ್ದರೆ ಅಥವಾ ಮಧ್ಯಾಹ್ನ ತಿನ್ನಲಿಕ್ಕಿದ್ರೆ, ಬೆಳಿಗ್ಗೆ ಮಾಡುವಾಗಿದ್ದರೆ ಈ ಥರ ತೆಂಗಿನ ತುರಿ ಅದರಲ್ಲಿ ಬೇಯಿಸಲಿ, ಬೇಯಲಿ. ಆಮೇಲೆ ನಾನು ತೊಂಡೆಕಾಯಿ ಪಲ್ಯ ಮಾಡಿದೆ. ತೊಂಡೆಕಾಯಿನ ಚೆನ್ನಾಗಿ ತೊಳೆದು ಅದನ್ನು ನಾಲ್ಕು ಭಾಗವಾಗಿ ಕತ್ತರಿಸಿ ಒಂದು ಎರಡು ವಿಸಿಲು ತಗೊಂಡು ಕುಕ್ಕರಲ್ಲಿ ಬೇಯಿಸಿದೆ. ಎರಡು ಮೂರು ವಿಸಿಲ್ ತಗೊಂಡಿದ್ದೀನಿ. ಬೇಯಿಸಿಬಿಟ್ಟು ಅದರ ಎಷ್ಟು ಮುಳುಗೋದಕ್ಕಿಂತ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕಿ, ಇಲ್ಲಾಂದರೆ ತೊಂಡೆಕಾಯಿಗೆ ಉಪ್ಪು ಎಳೆಯುವಾಗ ಲೇಟಾಗುತ್ತೆ. ಹಾಗೆ ಬೇಯಿಸಿಟ್ಟು ಆಮೇಲೆ ನಾನು ಮಾಮೂಲಿ ಏನು ಒಗ್ಗರಣೆ ಹಾಕ್ತೀವಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಎಲ್ಲ, ಕರಿಬೇವು ಸೊಪ್ಪು, ಈ ಒಗ್ಗರಣೆಗೆ ನನ್ನ ತೊಂಡೆಕಾಯಿನ ಹಾಕಿದೆ. ಆಮೇಲೆ ಅರ್ಧ ಅರ್ಧ ಏನು ಒಣಮೆಣಸಿನ ಪುಡಿ, ಕಾಲು ಟೀ ಸ್ಪೂನು ಅರಿಶಿನ ಪುಡಿ ಹಾಕಿ ಅದು ಅಲ್ಲೇ ಬೇಯ್ತಾ ಇರುವಾಗ ತೆಂಗಿನ ತುರಿನ ಮಿಕ್ಸಿಯಲ್ಲಿ ಒಂದೇ ರೌಂಡ್ ಬರಿಸಿ ಜೀರಿಗೆ ಬೆಳ್ಳುಳ್ಳಿ ಹಾಕಿ ಒಂದು ರೌಂಡ್ ಬರಿಸಿ ಇದಕ್ಕೆ ಮಿಕ್ಸ್ ಮಾಡಿ ಇನ್ನೂ ಒಂದೆರಡು ಮೂರು ನಿಮಿಷ ನೀರು ಬತ್ತುವ ತನಕ ಅದನ್ನು ಬೇಯಿಸಿದೆ. ಸೂಪರಾದ ಪಲ್ಯ ರೆಡಿ ಆಯಿತು. ಇವತ್ತು ನಾನು ದಾಲು ಮೊಸರು ಏನು ಮಾಡಲಿಕ್ಕೆ ಹೋಗಿಲ್ಲ. ಆಲ್ರೆಡಿ ನಮ್ಮ ನುಚ್ಚಿಯಲ್ಲೆಲ್ಲ ಸ್ವಲ್ಪ ಖಾರ ಇತ್ತಲ್ವ, ಈ ತೊಂಡೆಕಾಯಿ ಪಲ್ಯ ಸಾಕಾಗುತ್ತೆ ಅಂತ ನಾನು ತೊಂಡೆಕಾಯಿ ಪಲ್ಯನೇ ಮಾಡಿದೆ. ಮತ್ತು ತೊಂಡೆಕಾಯಿ ತೆಗೆಯುವಾಗ ನೀವು ತುಂಬ ನೋಡಿ ತೆಗಿಬೇಕು. ಎಷ್ಟು ನಾವು ಮುಟ್ಟುವಾಗ ಗಟ್ಟಿ ಇದ್ರೂ ಗಟ್ಟಿ ಇದ್ರೂ ಅದರ ಒಳಗಡೆ ಹಣ್ಣಾಗಿರುತ್ತೆ. ಹಣ್ಣು ಒಂದೇ ಒಂದು ತೊಂಡೆಕಾಯಿನ ನೀವು ಹಾಕ್ತು ಅಂದರೆ ನಿಮ್ಮ ಪಲ್ಯ ನಾಶ ಆಯಿತು ಅಂತ ಲೆಕ್ಕ, ಹುಳಿ ಬಂದುಬಿಡುತ್ತೆ. ಹಾಗೆ ನೋಡಿ ಹಾಕಿ. ಮೊದಲು ತೊಂಡೆಕಾಯಿನ ನೋಡಿ ತಗೊಳ್ಳಿ, ಆಮೇಲೆ ಕಟ್ ಮಾಡುವಾಗ ಅದನ್ನು ವೇಸ್ಟ್ ಆದರೂ ಪರವಾಗಿಲ್ಲ, ಹಣ್ಣು ತೊಂಡೆಕಾಯಿನ ಮಾತ್ರ ಪಲ್ಯಕ್ಕೆ ಸಾರಿಗೆ ಬಳಸಬೇಡಿ, ಚೆನ್ನಾಗಿರೋದಿಲ್ಲ. ಆಮೇಲೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಸಿ ತೊಂಡೆಕಾಯಿ ತಿನ್ನಲಿಕ್ಕೆ ಕೊಡಬೇಡಿ, ತೊದಲು ಕೂಡ ಬರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅದರಲ್ಲಿ ಒಂದು ತೊಂಡೆಕಾಯಲ್ಲಿ ಒಂದು ಅಂಟು ಇದೆ, ಅದು ಆರೋಗ್ಯಕ್ಕೆ ಒಳ್ಳೆದಂತಾರೆ ಮಾತ್ರ. ಚೆನ್ನಾಗಿ ಮಾತಾಡಿದ ಮೇಲೆ ಅದನ್ನು ತಿನ್ಬೋದು. ಮಾತಾಡೋ ಮಕ್ಕಳಿಗೆ ಕೊಟ್ಟರೆ ಖಂಡಿತವಾಗಿ ತೊದಲು ಬರುತ್ತೆ. ಹಾಗೆ ಮಕ್ಕಳೆಲ್ಲ ಮಕ್ಕಳಿಗೆ ಜಾಸ್ತಿ, ಕೆಲವರು ಮನೆಯಲ್ಲಿ ತೊಂಡೆಕಾಯಿ ನೆಟ್ಟಿರ್ತಾರೆ, ಮಕ್ಕಳು ಕೊಯ್ದು ತಿಂದುಬಿಡ್ತಾರೆ, ಅವರಿಗೆ ತೊದಲು ಬರೋದು ನೂರಕ್ಕೆ ನೂರು ಸತ್ಯ. ಹಾಗೆಯೇ ಮತ್ತೆ ನಾನು lemon rice ಮಾಡಿದೆ. ಲೆಮನ್ ರೈಸಿಗೆ ನಾನು ಬೇರೆ ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿನ ತೆಗೊಂಡು ಕುದಿಸಿ ಅನ್ನ ಮಾಡಿದೆ. ಕುದಿಸಿ ಬಸಿದು ಅನ್ನ ಮಾಡಿ, ಇಲ್ಲಾಂದರೆ ನಾನು ಏನು ಕುಕ್ಕರಲ್ಲೆಲ್ಲ ಇಟ್ಟರೆ ಅಥವಾ ಬೇರೆ ಇದಕ್ಕೆ ನನಗೆ ನುಚ್ಚಿಗೆ ಬಳಸಿದ ಅನ್ನ ಯಾವುದನ್ನು ನಾನು ಹಾಕಿಲ್ಲ. ಇದಕ್ಕೆ ಅಂತ ಸಪ್ರೇಟ್ ನಾನು ಅನ್ನ ಮಾಡಿ ಆಮೇಲೆ ಬಾಣಲಿಗೆ ನಾನು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಬ ಮೊದಲು ಬಾದಾಮಿ ಹಾಕಿದೆ, ನೆಲಕಡಲೆ ಹಾಕಿದೆ, ಆಮೇಲೆ ಗೋಡಂಬಿನ ಚೆನ್ನಾಗಿ ಹುರಿದೆ. ಅದಕ್ಕೇ ಈರುಳ್ಳಿ ಹಸಿಮೆಣಸಿನಕಾಯಿ ಹಾಕಿ ಫ್ರೈ ಮಾಡಿದೆ. ಫ್ರೈ ಮಾಡುವಾಗ ಉಪ್ಪು ಅರಿಶಿನ ಪುಡಿ ಹಾಕಿದೆ. ಲಾಸ್ಟಿಗೆ ತುಂಬ ಸಿಮ್ಮಲ್ಲಿಟ್ಟು ಲೆಮನ್ ಜ್ಯೂಸ್ ಕೂಡ ಹಾಕಿದೆ, ಒಂದು ಅರ್ಧ ಲೆಮನ್ ತಗೊಂಡೆ. ಆಮೇಲೆ ನಾನು ಬಸಿದ ಅನ್ನವನ್ನು ಹಾಕಿ, ಅನ್ನ ಒಂದು ನೈಂಟಿ ಪರ್ಸೆಂಟ್ ಬೆಂದರೆ ಸಾಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಹಾಗೆ ಒಣಮೆಣಸು ಕೂಡ ಹಾಕಿದ್ದೇನೆ. ಅದನ್ನು ಮಿಕ್ಸ್ ಮಾಡಿ ಒಂದು lemon rice ಕೂಡ ಮಾಡಿದೆ. ಇದು ಕೂಡ ತಗೊಂಡು ಹೋಗಲಿಕ್ಕೇ, ತೊಂಡೆಕಾಯಿ ಪಲ್ಯನೂ ತಗೊಂಡು ಹೋಗಲಿಕ್ಕೆ, ನುಚ್ಚು ತಗೊಂಡು ಹೋಗಲಿಕ್ಕೆ, ಹಾಗೆ lemon rice ಕೂಡ ತಗೊಂಡು ಹೋಗಲಿಕ್ಕೆ. ಆಮೇಲೆ ಓಟುಪಾಳೆ, ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ನಾನು ಓಟುಪಾಳೆ ಮಾಡಿದೆ. ಇದೆಲ್ಲ ಮಧ್ಯೆ ಮಧ್ಯೆನೇ ಇದೆಲ್ಲ ಮಾಡುವಾಗ ಮಧ್ಯೆ ಮಧ್ಯೆನೇ ನಾನು ರಾತ್ರಿಯೇ ಅಕ್ಕಿ ನೆನೆ ಹಾಕಿಟ್ಟಿದ್ದೆ. ತೆಂಗಿನಕಾಯಿ ತುರಿದು ಒಂದು ಸಣ್ಣ ಕಪ್ಪಲ್ಲಿ ಕಾಲು ಕಪ್ ಅನ್ನ ಉಪ್ಪು ಹಾಕಿ ಈ ಕಡೆ ಓಟುಪಾಳೆಗೆ ರುಬ್ಬಿದೆ. ಅಷ್ಟೊತ್ತಿಗೆ ನಮ್ಮ ತೊಂಡೆಕಾಯಿ ಪಲ್ಯ, ಆಮೇಲೆ lemon rice, ನುಚ್ಚಿ ಎಲ್ಲ ಕೂಡ ರೆಡಿ ಆಯಿತು. ಎಲ್ಲ ರೆಡಿ ಆದಮೇಲೆ ಕೊನೆಗೆ ಓಟುಪಾಳೆ. ಇಷ್ಟು ಅಡುಗೆಗಳು ನಂದು ಏಳು ನಲವತ್ತೆಂಟಕ್ಕೆ ರೆಡಿಯಾಗಿದೆ. ಇವತ್ತು ಹೋಗೋದೊಂದು ಒಂಬತ್ತು ಒಂಬತ್ತು ಕಾಲಕ್ಕೆ ಹೋಗೋದಾದರೆ ಅಷ್ಟು ಬೇಗ ರೆಡಿ ಮಾಡಿದೆ. ಟೆನ್ಷನ್ ಫ್ರೀ ಆಗುತ್ತೆ ನನಗೆ. ಇನ್ನಿವಾಗ ಕಿಚನ್ ಒಂದು ಕ್ಲೀನ್ ಮಾಡಬೇಕು. ಹಾಗೆ ನೋಡಿ ಇವತ್ತು ನೊಚ್ಚಿ ನೊಚ್ಚಿ ಮಾಡಿ ನೋಡಿ, ಮಂಗಳೂರು ನೊಚ್ಚಿ ಅಥವಾ ಕಾಸರಗೋಡು ನೊಚ್ಚಿ ಅಂತಲೇ ಹೇಳ್ಬೋದು ಇದನ್ನು. ನೊಚ್ಚಿ, lemon rice, ತೊಂಡೆಕಾಯಿ ಪಲ್ಯ, ಓಟುಪಾಳೆ ಇಷ್ಟು ಮಾಡಿದೆ. ಇಷ್ಟಕ್ಕೂ ನಾನು ಇವತ್ತು ಆರು ಇಪ್ಪತ್ತಕ್ಕೆ ಎದ್ದೆ. ಸಾಕು, ನಾನೊಂದು ಐಡಿಯಾ ಮಾಡ್ತೀನಿ, ಇಂಥ ತಿಂಡಿ ಮಾಡಲಿಕ್ಕೆ ಇಷ್ಟೊತ್ತಿಗೆ ಎದ್ದೇಳಬೇಕು, ಇಂಥ ತಿಂಡಿ ಮಾಡಲಿಕ್ಕೆ ಇಷ್ಟೊತ್ತಿಗೆ ಎದ್ದೇಳಬೇಕು ಅಂತ ನಾನೆಲ್ಲ ಮೊದಲೇ ಪ್ಲ್ಯಾನ್ ಮಾಡಿ ಅದು ಕರೆಕ್ಟ್ ಸಮಯಕ್ಕಾಗುತ್ತೆ ನೋಡಿ. ಇವಾಗ ಓಟುಪಾಳೆ ಎಲ್ಲ, ಓಟುಪಾಳೆಗೆ ನಿನ್ನೆ ಸಾರು ಮಾಡಿದ್ದೆ, ಮೀನು ಸಾರು. ಅದು ಸಹ ಚೆನ್ನಾಗಿರುತ್ತೆ ಮೀನು ಸಾರು ಮಾಡಿದರೆ. ನಮ್ಮ ಮನೆಯವರಂತೂ ತಿಂಡಿ ತಿಂದು ಆಮೇಲೆ ಸ್ನಾನ ಮಾಡಿ ಹೋಗೋದು. ಹಾಗಾಗಿ ಮೀನಿನ ಪೀಸೆಲ್ಲ ತಿನ್ನಲ್ಲ, ಮೀನು ಸಾರು ತಿಂತಾರೆ. ಹೀಗೆ ಪಟಾಪಟ್ ಅಂತ ಮನೇಲಿ ಇರುವವರಿಗೆಲ್ಲ ನೀವು ಈ ಥರ ಬೆಳಿಗ್ಗೆದ್ದು ಮಾಡಿ ಕೊಡಿ, ಖುಷಿಯಿಂದ ಕಳಿಸಿ. ಬಹಳ ಚಿಕ್ಕದು ಜೀವನ, ಇರುವಷ್ಟು ದಿನ ನಾವು ಹೀಗೆ ಮಾಡಿ, ನಮ್ಮಲ್ಲಿ ನೂರು ನೋವುಗಳಿರುತ್ತೆ, ಅದನ್ನು ಅದನ್ನು ಬೇರೆಯವರ ಮೇಲೆ ಹಾಕಿ ಅವರನ್ನು ನೋಯಿಸೋದು ಬೇಡ. ನಮ್ಮ ನೋವು ನಮ್ಮೊಳಗಡೆ ಇರಲಿ. ಬಹಳಷ್ಟು ನೋವು ಇರು ಇದೆ ನನಗೆ. ಅಡುಗೆ ಮಾಡುವಾಗ ನನಗೆ ಯಾವಾಗಲೂ ನಾನು ಕಣ್ಣಲ್ಲಿ ನೀರು ಹಾಕಿ ಅಡುಗೆ ಮಾಡೋದು. ನಮ್ಮ ತಮ್ಮನಿಗಾಗಿ ತಿಂಡಿಯಲ್ಲೆಲ್ಲ ಬಹಳ ಇಂಟ್ರೆಸ್ಟ್. ತಿಂಡಿ ಮಾಡುವಾಗಂತೂ ನನಗೆ ಅವನ ನೆನಪಾಗದೇ ಇರಲ್ಲ. ಹಾಗಂತ ನಾನು ಇಲ್ಲಿ ನನ್ನನ್ನು ಮದುವೆ ಆದವರಿಗೆ, ನನ್ನ ಮಕ್ಕಳಿಗೆ ನಾನು ಇಲ್ಲಿ ನನ್ನ ತಮ್ಮ ಹೋದ ಅಂತ ನಾನು ಕೊಡದಿರಲಿಕ್ಕೆ ಸಾಧ್ಯನೇ ಅಲ್ಲ. ಯಾರು ಯಾವಾಗ ಹೋಗ್ತಾರಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ. ಆ ನೋವನ್ನು ಅದುಮಿಟ್ಕೊಂಡು ನಾನು ಎಲ್ಲವನ್ನೂ ಮಾಡ್ತೀನಿ. ನೋವು ಏನು ಮಾಡಲಿಕ್ಕಾಗಲ್ಲ, ಅದು ನನ್ನ ಬಳವಳಿಯಿಂದಲೇ ನನಗೆ ನೋವು ಬಂದಿದೆ, ಹುಟ್ಟುವಾಗಲೇ ನೋವು ಬಂದಿದೆ. ಹಾಗೆ ನನ್ನ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಇದರಲ್ಲಿ ಏನಾದರೂ ಅರ್ನ್ ಮಾಡಿದರೆ ನಮ್ಮ ತಮ್ಮನ ಮಕ್ಕಳಿಗೆ ಎಜುಕೇಷನ್ಗೆ ಕೊಡ್ತೀನಿ, ಬಿಟ್ಟರೆ ನನಗೆ ಆಸೆ ಇಲ್ಲ ಅಂತಲ್ಲ, ನನಗೆ ದುಡ್ಡು ಇಲ್ಲ ನನಗೆ. ಹಾಗೆ ಏನಾದರೂ ಅವರ ಎಜುಕೇಷನ್ಗೆ ಒಂದು ಹೆಲ್ಪ್ ಆದರೆ ನನಗೆ ತುಂಬ ಸಂತೋಷ. ಇಲ್ಲಾಂದರೆ ನನ್ನ ಅಡುಗೆ ಇದರಲ್ಲಾದರೂ ಇರುತ್ತೆ. ನಾನು ಕಾಲವಾದ ನಂತರ ನಮ್ಮ ತಾಯಿ ಮನೆಯವರು ನೋಡ್ತಾ ಇರ್ತಾರೆ, ಯಾವುದೋ ಒಂದು ಬೆನಿಫಿಟ್ ಇದ್ದೇ ಇರುತ್ತೆ. ಹಾಗಾಗಿ ಬೇಸರವೇನಿಲ್ಲ ನೋಡಿ. ಬೆಳಿಗ್ಗೆದ್ದು ಎಲ್ಲನೂ ರೆಡಿ ಆಯಿತು. ಸ್ವಲ್ಪ ಬೇಗ ಎದ್ದೇಳಿ, ಬೇಗ ಮಲ್ಕೊಳ್ಳಿ, ಬೇಗ ಎದ್ದೇಳಿ, ಅದೆಲ್ಲ ಮಾಡಿ ನನ್ನ ಚಾನಲ್ ಕೂಡ ನೀವು ಸಪೋರ್ಟ್ ಮಾಡಿ ಆಯಿತಾ. ನುಚ್ಚಿ ಮಾಡಿ ನೋಡಿ ಮನೆಯಲ್ಲಿ, ಬಹಳ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನು ಡಿಫ್ರೆಂಟ್ ಡಿಫ್ರೆಂಟ್ ತಿಂಡಿ ಮಾಡ್ತೀನಿ, ಯಾಕಂದರೆ ಒಂದೇ ತಿಂದಾಗ ಅಯ್ಯೋ ತಿನ್ನಬೇಕಲ್ಲ ಅಂತ ತಿನ್ನಬಾರ್ದು, ಅಯ್ಯೋ ಇವಳು ಮಾಡಿದಾಳೆ ಎಷ್ಟು ಚೆನ್ನಾಗಿದೆ ಅಂತ ಹಾಗೆ ತಿನ್ನಬೇಕು, ಹೊಟ್ಟೆ ತುಂಬಿಸಬೇಕಲ್ಲ ಏನೋ ಅಂತ ಹಾಗೆ ತಿನ್ನಲಿಕ್ಕೆ ಹೋಗಬಾರ್ದು. ತಿನ್ನೋದನ್ನು ಕೂಡ ಅನುಭವಿಸಿ ತಿನ್ನಬೇಕು. ಹಾಗೆ ನನ್ನ ಚಾನಲ್ನ ಹೆಚ್ಚೆಚ್ಚು ನೋಡಿ, ನನಗೆ ಹೆಚ್ಚೆಚ್ಚು ಸಪೋರ್ಟ್ ಮಾಡಿ. ನನಗೆ ವ್ಯೂಸ್ ವಾಚ್ ಅವರೆಲ್ಲ ಬಹಳ ಕಮ್ಮಿ ಇದೆ, ನಿಮ್ಮ ಸಪೋರ್ಟಿಂದಲೇ ಏನಾದರೂ ಮುಂದೆ ನಾನು ಅದನ್ನು ತಗೊಳ್ಬೇಕು. ಎಲ್ಲರೂ ಹಾಗೆ ಮಾಡಿ. Tata, bye, see you, take care. ಕೆಲವರು ಟಾಟಾ ಬಾಯ್ ಅಂದಮೇಲೆ ಮತ್ತೆ ಮಾತಾಡಲ್ಲ, ನಾನು ಅದು ಮುಗಿಸಿನೂ ಮಾತಾಡ್ತಾ ಇರ್ತೀನಿ. ನಾನು ಬೇರೆಯವ್ರದ್ದು ಯಾವುದನ್ನು ಕಾಪಿ ಮಾಡಲಿಕ್ಕೆ ಹೋಗಲ್ಲ, ನನ್ನದೇ ಆದ ಒಂದು ಸ್ಟೈಲ್ ಇದೆ ನನಗೆ, ಅದನ್ನೇ ನಾನು ಕಾಪಿ ಮಾಡಿಕೊಂಡು ಮುಂದೆ ಹೋಗ್ತೀನಿ.
ಟಠಾ.